ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ರಟ್ಕಲ್ ಗ್ರಾಮ ಪಂಚಾಯಿತಿ ಲೂಟಿ ಆರೋಪ ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರಿಗೆ ಕತ್ತಿ ಮೆರವಣಿಗೆ ಮೂಲಕ ಪ್ರತಿಭಟನೆ ಪಂಚಾಯಿತಿಯ ತೆರಿಗೆ ಹಣದಲ್ಲಿನ ನಿಧಿಯೊಂದರ ಹಣ ಲೂಟಿ ಗ್ರಾಮ ಪಂಚಾಯಿತಿಯ ಪಿಡಿಒ ಬಿಲ್ ಕಲೆಕ್ಟರ್ ಕಾಳಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಪಿಡಿಒ ಸಂತೋಷ್ ಕುಮಾರ್ ತೇಲಿ ಬಿಲ್ ಕಲೆಕ್ಟರ್ ನಾಗಣ್ಣ ಮಾನನಿ ಶ್ರವಣ್ ಸೇರಿದಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಡಿಕ್ಕಿ ವಿರುದ್ಧ ಪ್ರತಿಭಟನೆ ಗ್ರಾಮ ಪಂಚಾಯಿತಿಯಲ್ಲಿ ಏಪ್ರಿಲ್ ತಿಂಗಳಿಂದ ಜುಲೈ ತಿಂಗಳವರೆಗೆ ಡಿಸಿಬಿ ಆನ್ಲೈನ್ ಮುಖಾಂತರ ತೆರಿಗೆ ಲೂಟಿ ವಿವಿಧ ರೀತಿಯ ತೆರಿಗೆ ಹಣದಲ್ಲಿ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿವರೆಗೆ ತೆರಿಗೆ ವಸೂಲಿ ಅಲ್ಲದೆ ನಮೂನೆ ಮೂರು ನಿಯಮ ಇಪ್ಪತ್ತು ತೆರಿಗೆಯನ್ನು ಸಾಮಾನ್ಯ ರಸೀದಿ ಪುಸ್ತಕದ ಮುಖಾಂತರ ನಗದು ರೂಪದಲ್ಲಿ ಅಂದಾಜು ಒಂದರಿಂದ ಎರಡು ಲಕ್ಷ ರೂಪಾಯಿ ತೆರಿಗೆ ವಸೂಲಿ ಆರೋಪ ಒಟ್ಟು ಐದರಿಂದ ಆರು ಲಕ್ಷ ರೂಪಾಯಿ ಲೂಟಿ ಮಾಡಿದ ಅಧಿಕಾರಿಗಳಿಗೆ ಕೂಡಲೇ ಅಮಾನತಿಗಾಗಿ ಒತ್ತಾಯ ಮಾಡಿದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅದಲ್ಲದೆ ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಪ್ರತಿಭಟನಾಕಾರರ ಆಕ್ರೋಶ ಜಿಲ್ಲೆಯಲ್ಲಿ ಸಚಿವರು ಯಾವುದೇ ಪಂಚಾಯಿತಿಗಳಿಗೆ ಭೇಟಿ ನೀಡುವ ಕೆಲಸ ಮಾಡುತ್ತಿಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಸಚಿವರು ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿ ಅರಿಯಬೇಕೆಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಪಿ ಟೈಮ್ಸ್ ನ್ಯೂಸ್ ಚಾನಲ್ ನಮ್ಮ ಚಾನಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲ್ಲೂಕಿನ ರಟ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ದಿನಗಳಿಂದ ಏನಪ್ಪಾ ಅಂದ್ರೆ ಅಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ಇವತ್ತು ನಮ್ಮ ಕಲಬುರಗಿ ಜಿಲ್ಲಾ ಪಂಚಾಯತಿ ನಮ್ಮ ಸಿಇಒ ಅಧಿಕಾರಿ ಏನಪ್ಪಾ ಅಂದ್ರೆ ನಾವು ಮನವಿ ಕೂಡ ಸಲ್ಲಿಸಿದ್ದೇವೆ ಸುಮಾರು ಇಲ್ಲಿವರೆಗೂ ಎರಡು ತಿಂಗಳಾದ್ರೂ ಕೂಡ ಯಾವುದೇ ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು ಇಲ್ಲಿ ಅಧಿಕಾರಿಗೆ ನಾನು ವಿಚಾರಣೆ ಮಾಡಿದಾಗ ಇಲ್ಲಿ ಅಧಿಕಾರಿಗಳು ಕಾಳಗಿ ತಾಲೂಕಿನ ಎ ಇ ಇರತಕ್ಕಂಥ ಬಸಲಿಂಗಪ್ಪ ಡಿಗ್ಗಿ ಅವ್ರಿಗೆ ಏನಪ್ಪ ಅಂದ್ರೆ ಅವರಿಗೆ ತನಿಖೆ ಮಾಡಿ ನಮಗೆ ಮಾಹಿತಿ ಕೊಡುವಂತ ಇಲ್ಲಿಯ ಜಿಲ್ಲಾ ಮತ್ತು ಪಂಚಾಯತಿ ಅಧಿಕಾರಿಗಳು ಹೇಳುತ್ತಾರೆ ಆದರೆ ಅಲ್ಲಿಯ ಖಾಳಗಿ ತಾಲೂಕಿನ ಇಒ ಏನಪ್ಪ ಅಂತಂದ್ರೆ ಅಲ್ಲಿ ರಟ್ಗಲ್ ಪಂಚಾಯಿತಿಯ ಪಿ ಡಿ ಅಧಿಕಾರಿ ಆಗಿರ್ಬೋದು ಸಂತೋಷ್ ಜೇಲಿ ಹಾಗೂ ಶ್ರಾವಣ್ ಕುಮಾರ್ ಹಾಗೂ ನಾಗಣ್ಣ ಮಹಾಮನಿ ಅಂತ ಇವರು ಮೂವರು ಸೇರ್ಕೊಂಡು ಏನಪ್ಪಾ ಅಂತಂದ್ರೆ ಕಾಳಗಿ ತಾಲೂಕಿನ ಇಒ ಅಧಿಕಾರಿ ಅಂತ ಬಸಲಿಂಗಪ್ಪ ಡಿಗ್ಗಿ ಇವ್ರು ನಾಲ್ಕು ಜನ ಸೇರ್ಕೊಂಡು ಏನಪ್ಪ ಅಂದ್ರೆ ಅದು ಸಂಪೂರ್ಣವಾಗಿ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ತೆರಿಗೆ ಹಣ ಏನಪ್ಪ ಅಂದ್ರೆ ಕಟ್ಟಬೇಕಾಗಿತ್ತು ಅದು ಲೂಟಿ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ ಆದರೆ ಕಾಲಿಗೆ ಅಧಿಕಾರಿ ಆಗಿರ್ತಂತ ಬಸಲಿಂಗಪ್ಪ ಡಿಗ್ಗಿ ಅವರು ಸಂತೋಷ್ ಚೇಲಿ ಅವರನ್ನು ಸಂತೋಷ್ ಚೇಲಿ ಅವರನ್ನು ಅಂದ್ರೆ ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಆದ್ರೆ ಇಲ್ಲಿಯೇ ಇರತಕ್ಕಂತ ಪೂರ ಸಂಪೂರ್ಣ ನಾನಾಕ ಅಧಿಕಾರಿಗಳು ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕರಿಗೆ ತವರಿನಲ್ಲಿ ಇವತ್ತು ಅದೇ ಸಂಬಂಧಪಟ್ಟ ಸಚಿವರು ಕೂಡ ಆಗಿದ್ದಾರೆ ಆದ್ರೆ ಕಲಬುರಗಿಯಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆ ಪರಿಸ್ಥಿತಿ ಆಗ್ತಾ ಇದೆ ಅದಕ್ಕೆ ನಾನು ಇವತ್ತು ಏನು ಇವತ್ತೇನು ಏನು ಹೇಳಕ್ ಇಷ್ಟಪಡ್ತಾ ಅಂದ್ರೆ ಇವತ್ತು ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಇವತ್ತು ಕಚೇರಿ ಮುಂದೆ ಇವತ್ತು ಕತ್ತೆ ಸಮತ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇನೆ ಇನ್ನು ವಿರೋಧನ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮನುಷ್ಯರ ತರ ವರ್ತಿಸುತ್ತಿಲ್ಲ ಕತ್ತೆ ತರ ಏನಪ್ಪಾಂದ್ರೆ ವರ್ತನೆ ಮಾಡ್ತಾ ಅದಕ್ಕೆ ಇವತ್ತು ನಾವು ಕತ್ತೆ ಜೊತೆಗೂಡಿ ಇವತ್ತು ನಾವೇನಪ್ಪ ಅಂದ್ರೆ ಒಂದು ಪ್ರತಿಭಟನೆ ಮುಖಾಂತರ ಇವತ್ತು ನಾವು ಕಲಬುರಗಿ ಜಿಲ್ಲಾ ಪಂಚಾಯತಿ ಕಚೇರಿಗೆ ಬಂದಿದ್ದೇವೆ ಒಂದು ವೇಳೆ ಕಾಳಗಿ ತಾಲೂಕಿನ ಈಗ ಆದಂತಹ ಡಿಗ್ಗಿ ಸರ್ಆರ್ ಆಗಿರ್ಬೋದು ಸಂತೋಷ್ ಚೇಲಿ ಆಗಿರ್ಬೋದು ಅಲ್ಲಿ ಬಿಲ್ ಕಲೆಕ್ಟರ್ ಆದಂತ ಶ್ರಾವಣ ಕುಮಾರ್ ನಾಗಣ್ಣ ಇವರು ಕೂಡಲೇ ಅಮಾನತು ಮಾಡಬೇಕು ಒಂದು ವೇಳೆ ಅಮಾನತ್ತು ಮಾಡದಿದ್ದರೆ ನಾನು ನಿಮ್ಮ ಕಚೇರಿ ಮುಂದೆ ಕತ್ತಿ ಜೊತೆ ಕೂಡಿ ಇಲ್ಲಪ್ಪ ಅಂದ್ರೆ ನಾವು ಹೋದ ವಿನೂತನವಾಗಿ ಹೋರಾಟ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ